ನನ್ನೆಲ್ಲ ರೈತ ಮಿತ್ರರಿಗೆ ರೈತ ಮಿತ್ರ vlogs YouTube ಚಾನಲ್ಗೆ ಸ್ವಾಗತ. ಈರುಳ್ಳಿ ಬೆಳೆಯುವ ವಿಧಾನವನ್ನು ನೋಡ್ಕೊಂಬರೋಣ. ಈರುಳ್ಳಿಯು ಅವುಗಳ ಕೃಷಿ ಉದ್ದೇಶದಿಂದ ಅವಲಂಬಿಸಿ ಮೂರು ವಿಧಾನದಲ್ಲಿ ಬೆಳೆಯುತ್ತಾರೆ. ಬೀಜವನ್ನು ನರ್ಸರಿಯಲ್ಲಿ ಬಿತ್ತಿದ ನಂತರ ಸಸಿಗಳ ಮುಖ್ಯ ಕ್ಷೇತ್ರದಲ್ಲಿ ನಾಟಿ ಮಾಡುವುದು, ಹಸಿರು ಈರುಳ್ಳಿ ಉತ್ಪಾದನೆಗೆ ಸಣ್ಣ ಗಡ್ಡೆಯನ್ನು ಬೆಳೆಸುವುದು ಮತ್ತು ಪ್ರಸಾರ ಮತ್ತು ನೇರ ಬಿತ್ತನೆ. ನರ್ಸರಿ ನಿರ್ವಹಣೆ ಅಂದರೆ ಈರುಳ್ಳಿ ಬೀಜವನ್ನು ಸಾಮಾನ್ಯವಾಗಿ ಸಸಿ ಮಡಿಗಳಲ್ಲಿ ಬಿತ್ತಲಾಗುತ್ತದೆ. ನರ್ಸರಿ ಹಾಸಿಗೆಗಳಿಗೆ ತಯಾರಿ 1 ಎಕರೆ ಮುಖ್ಯ ಕ್ಷೇತ್ರದಲ್ಲಿ 0.5 ಎಕರೆ ಅಂದರೆ 200 ಮೀಟರ್ನಲ್ಲಿ 2 ನರ್ಸರಿ ಪ್ರದೇಶ ಅಗತ್ಯವಿದೆ. ಕೊನೆಗೆ ಉಳುಮೆಯ ಸಮಯದಲ್ಲಿ 200 ಕೆಜಿ MPM ಅನ್ನು 2 ಲೀಟರ್ ಹೈಡ್ರೋಕೋಮ್ಗೆ ಹ್ಯಾಝಿನ್ನೊಂದಿಗೆ ಬೆರೆಸಿ ತೇವಗೊಳಿಸಿ ಬೇರು ಕೊಳೆತ, ಕೊರಳು ಕೊಳೆತ ಹಾಗೂ ಇತರೆ ಮಣ್ಣಿನಿಂದ ಹರಡುವ ರೋಗಗಳನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಹಾಗೆ 1.2 ಮೀಟರ್ ಅಗಲ, 10.15 ಸೆಂಟಿಮೀಟರ್ ಎತ್ತರದ ಅನುಕೂಲವಾದ ಎತ್ತರವಾದ ಹಾಸಿಗೆಯನ್ನು ತಯಾರಿಸಿ ಹಾಸಿಗೆಗಳ ನಡುವೆ 70 ಸೆಂಟಿಮೀಟರ್ ಅಂತರವನ್ನು ಕಾಪಾಡಿಕೊಳ್ಳಲಾಗುತ್ತದೆ. ಬೀಜದ ದರ 1 ಎಕರೆ ಹೊಲಕ್ಕೆ 3ರಿಂದ 4 ಕೆಜಿ ಬೀಜಗಳು ಬೇಕಾಗುತ್ತವೆ. ಬೀಜ ಸಂಸ್ಕರಣೆ. ಬೀಜ ಮಾಡುವ ಮೊದಲು ಬೀಜಗಳನ್ನು 1 ಕೆಜಿ ಬೀಜಗಳಿಗೆ 2 ಗ್ರಾಂ ಲೀಟರ್ ನೀರನ್ನು ಬೆರೆಸಿ ಬೇವಿನ ಸಿಸ್ಟ್ ಹಾಗೂ ಜೈವಿಕ ಶಿಲೀಂಧ್ರಗಳಿಂದ 8.10 ಗ್ರಾಂ ಹೈಡ್ರೋಬಿಕ್ 50 ಮಿಲಿ ನೀರಿನಲ್ಲಿ 1 ಕೆಜಿ ಬೀಜಕ್ಕೆ ಬೆರೆಸಿ ತೇವಾಂಶ ಮತ್ತು ಇತರಗಳನ್ನು ತಡೆಗಟ್ಟಲು ಸಂಸ್ಕರಿತ ರೋಗಗಳು. ಹಾಗೆ ಬಿತ್ತನೆ ಮತ್ತು ಬೀಜಗಳನ್ನು 1 ಸೆಂಟಿಮೀಟರ್ ಆಳದಲ್ಲಿ 5.75 ಸೆಂಟಿಮೀಟರ್ ಅಂತರದಲ್ಲಿ ಸಾಲಿನಲ್ಲಿ ಬಿತ್ತಬೇಕು. ಬಿತ್ತನೆ ನಂತರ ಬೀಜದ ಉತ್ತಮವಾದ ಮಣ್ಣು, ಪುಡಿ ಮಾಡಿದ FYC ಹಾಗೂ ಲಘು ನೀರಿನಲ್ಲಿ ನೀಡಿದ ಹನಿ ಸ್ಪ್ರಿಂಕ್ಲರ್ ನೀರಾವರಿಗಳನ್ನು ಅಳವಡಿಸಬೇಕು. ಹಸಿರು ಈರುಳ್ಳಿ ಉತ್ಪಾದನೆ ಅಂದರೆ ಏನಂದರೆ, ಚಳಿಗಾಲದಲ್ಲಿ ಆರಂಭವಾದ ಸಲಾಡ್ಗೆ ಬೇಡಿಕೆ ಇರುವ ಹಸಿರು ಈರುಳ್ಳಿಯು ಗೊಂಚಲು ಈರುಳ್ಳಿ ಉತ್ಪಾದನೆ ಈ ವಿಧಾನವನ್ನು ಬಳಸಲಾಗುತ್ತದೆ. ಇದಕ್ಕೆ ನಾಟಿ ಮಾಡುವ ಹಿಂದಿನ ಋತುವಿನಲ್ಲಿ ಬೆಳೆದ ಖಾರಿಫ್ ಈರುಳ್ಳಿ ತಳಿಯ ಸಣ್ಣ ಈರುಳ್ಳಿಗಳನ್ನು ಬಟ್ಲೆಟ್ಗಳನ್ನು ತೆಗೆದುಕೊಂಡು ಮಣ್ಣಿನ ಪ್ರಕಾರವನ್ನು ಅವಲಂಬಿಸಿ ಬೆಳೆದ ಹಾಸಿಗೆ ಮತ್ತು ಫ್ಲಾಟ್ ಹಾಸಿಗೆ ತಯಾರಿಸಿ ಭಾರೀ ಮಣ್ಣು ಫ್ಲಾಟ್ ಹಾಸಿಗೆ ಹಾಗೆ ಹಾಸಿಗೆಗೆ 1 ಮೀಟರಿಂದ 2 ಮೀಟರ್ ವಿಸ್ತೀರ್ಣಕ್ಕೆ 15 ಗ್ರಾಂ ಬೀಜವನ್ನು ಹಾಕಬೇಕು. ಹಾಗೆ ಪ್ರಸಾರ ಮತ್ತು ನೇರ ಬಿತ್ತನೆ ಅಂದರೆ ಬೀಜದ ದರ 8ರಿಂದ 10 ಕೆಜಿ ಎಕರೆಗೆ. ಬಿತ್ತನೆ ಸಮಯ ಸೆಪ್ಟೆಂಬರ್ನಿಂದ ಅಕ್ಟೋಬರ್. ದೊಡ್ಡ ಈರುಳ್ಳಿ ಸಂದರ್ಭದಲ್ಲಿ ಬೀಜಗಳನ್ನು 30 ಸೆಂಟಿಮೀಟರ್ ಅಂತರದಲ್ಲಿ ಸಾಲಿನೊಳಗೆ 30 ಸೆಂಟಿಮೀಟರ್ ಸಸ್ಯದ ನಡುವೆ ಗೆರೆಗಳಿಗೆ ಬಿತ್ತಬೇಕು. ನಂತರ ಬಲ್ಬ್ ಅವಧಿಯಲ್ಲಿ ಸರಿಯಾದ ಅಂತರವನ್ನು ನೀಡಲು ತೆಳುಗೊಳಿಸುವಿಕೆ ಮಾಡುವುದು. ಹಾಗೆ ಸಣ್ಣ ಈರುಳ್ಳಿ ಸಂದರ್ಭದಲ್ಲಿ ಬೀಜಗಳನ್ನು ಸಣ್ಣ ಚಪ್ಪಡಿ ಹಾಸಿಗೆ ಪ್ರಸಾರ ಮಾಡಿ ಬೀಜಗಳನ್ನು 2.5 ಹಾಗೆ 3 ಸೆಂಟಿಮೀಟರ್ ಆಳವನ್ನು ತಲುಪುವಲು ಬೀಜಗಳನ್ನು ಬಿತ್ತಿದ ನಂತರ ಕೈಯಿಂದ ಕೊರೆಯಿರಿ. ಹಾಗೆ ಲಘು ನೀರಾವರಿ ನೀಡಿ 10 ದಿನಗಳ ಮಧ್ಯಂತರ ಕಳೆ ಕೆತ್ತು ಮಾಡಬೇಕು. ಭೂಮಿಯನ್ನು ಸಿದ್ಧಪಡಿಸಿಕೊಳ್ಳಲು ಭೂಮಿಯನ್ನು ಉತ್ತಮವಾಗಿ ಇಳುವರಿಗೆ ಮಾಡಲು ಕೊಳಮೆ ಇಳುವಂಥ ಸಮಯದಲ್ಲಿ 10 ಟನ್ FMC ಸೇರಿ ಸಸಿಗಳಿಗೆ ನಾಟಿ ಮಾಡಲು ಪ್ಲಾಂಟ್ ಬೆಡ್ ಅನ್ನು ವಿಶಾಲವಾದಾಗಿ ತಯಾರು ಮಾಡಿಕೊಳ್ಳಬೇಕು. ಹಾಗೆ ರಸಗೊಬ್ಬರದ ಸಾಮಾನ್ಯ ಡೋಸ್ಗಳು 60 25 24 kg ಗೊಬ್ಬರ ಅಂದರೆ ಸಾವಯವ ಅಂದರೆ ಕೊಟ್ಟಿಗೆ ಗೊಬ್ಬರ 10 ಟನ್ ಎಕರೆಗೆ. ಹಾಗೆ ಉಳುಮೆ ಮಾಡುವ ಸಮಯದಲ್ಲಿ ಹಾಗೆ ಸಾರಜನಕ, ಯೂರಿಯಾ, ರಂಜಕ, ಸಿಂಗಲ್ ಸೂಪರ್ ಫಾಸ್ಫೇಟ್, ಪೊಟ್ಯಾಸಿಯಂ ಹಾಗೆ ಸೂಕ್ಷ್ಮ ಜೀವಾಣುಗಳು ಅಂದರೆ ಇವುಗಳನ್ನು ನೆಲದಲ್ಲಿ ಹಾಕಬೇಕು. ನಿರ್ವಹಣೆಯಿಂದ ಈರುಳ್ಳಿ ಬರೋವರೆಗೆ ಈ ಗೊಬ್ಬರಗಳನ್ನು ಬಳಸಬೇಕು. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.